ಸಚಿವ ಪ್ರಿಯಾಂಕ್ ಖರ್ಗೆಗೆ ಬೆದರಿಕೆ ಹಾಕಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾರು ಬೆದರಿಕೆಯನ್ನ ಹಾಕಿದ್ದಾರೆ ಅಂತ ತನಿಖೆಯನ್ನ ಮಾಡ್ತೀವಿ. ಸಚಿವ ಪ್ರಿಯಾಂಕ್ ಖರ್ಗೆ ಅವರಿಗೆ ಬೆದರಿಕೆ ಹಾಕಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಇವರಿಗೆ ಯಾರು ಬೆದರಿಕೆಯನ್ನ ಹಾಕಿದ್ದಾರೆ ಅಂತ ತನಿಖೆಯನ್ನ ಮಾಡ್ತೀವಿ. RSS ವಿರುದ್ಧ ಕೈ ನಾಯಕರು ವಾಗ್ದಾಳಿಯನ್ನ ನಡೆಸಿದ್ದಾರೆ. ಇನ್ನು ಕರೆ ಎಲ್ಲಿಂದ ಬಂದಿದೆ ಅಂತ ವಿಚಾರಣೆಯನ್ನ ಮಾಡ್ತೀವಿ. ಹಾಗೆ ಬೆದರಿಕೆ ಹಾಕಿ ಬಾಯಿ ಮುಚ್ಚಿಸಲು ಹೊರಟಿದ್ದಾರೆ. ಎಲ್ಲರಿಗೂ ತಮ್ಮ ಅಭಿಪ್ರಾಯ ಹೇಳುವ ಸ್ವಾತಂತ್ರ್ಯವಿದೆ. ವೈಚಾರಿಕವಾಗಿ ಚರ್ಚೆ ನಡೆಸಲು ನಾವು ತಯಾರಿದ್ದೇವೆ. ಇನ್ನು ದೇಶಾದ್ಯಂತ RSS ಬೆಳೆಸಿದ್ದಾರೆ, ಇದು ದೇಶಕ್ಕೆ ಅಪಾಯ. RSSನವರು ಧರ್ಮ ರಕ್ಷಣೆಯನ್ನ ಮಾಡ್ತೀವಿ ಅಂತ ಒಂದ್ ಕಡೆ ಹೇಳ್ತಾರೆ. ಹಾಗಾದ್ರೆ RSSನವರಿಗೆ ಲಾಠಿ ಯಾಕೆ ಬೇಕು ಅಂತ ಹೇಳಿ ಪ್ರಶ್ನೆ ಮಾಡಿರುವಂತದ್ದು. ಪರಮೇಶ್ವರ್, HC Balakrishna, BR Patil ವಿರುದ್ಧ ಕಿಡಿಕಾರಿದ್ದಾರೆ.
ಅದನ್ನ ನಾವು ಸೀರಿಯಸ್ ಆಗಿ ಗಮನಿಸ್ತೇವೆ. ಯಾರು ಬೆದರಿಕೆ ಮಾಡಿದ್ದಾರೆ ಮತ್ತು ಸೋರ್ಸ್ ಎಲ್ಲಿಂದ ಬರುತ್ತೆ ಅದನ್ನು ಎನ್ಕ್ವೈರಿ ಮಾಡ್ತೀವಿ. ಎನ್ಕ್ವೈರಿ ಮಾಡಿ ಅದಕ್ಕೆ ಏನು ಕ್ರಮ ತಗೋಬೇಕೋ ತಗೊಳ್ತೀವಿ. ಒಬ್ಬ ಸಚಿವರಿಗೆ ಅವರ ಅಭಿಪ್ರಾಯ ಹೇಳಿರ್ಬೋದು, ಆದರೆ ಸರ್ಕಾರದ ತೀರ್ಮಾನ ಆಗೋದೇ ಬೇರೆ ಅಲ್ವಾ? ಅದಕ್ಕೆ ಅವರಿಗೆ ಥ್ರೆಟ್ ಮಾಡೋದು ಅದೆಲ್ಲ ಸರಿ ಇಲ್ಲ. ಅದಕ್ಕೇನು ಕ್ರಮ ತಗೋಬೇಕೋ ತಗೊಳ್ತೀವಿ. ಅದನ್ನು ವೆರಿಫೈ ಮಾಡೋದಕ್ಕೆ ಕೇಳಿದ್ದೀನಿ ನಾನು. ವೆರಿಫೈ ಮಾಡಿ ಎಲ್ಲಿಂದ ಒರಿಜಿನೇಟ್ ಆಗಿದೆ, ಯಾರು ಮಾಡಿದ್ದಾರೆ ಅದನ್ನು ನೋಡಿ ಆನಂತರ ಅವ್ರ ಮೇಲೆ ಏನು ಕ್ರಮ ತಗೋಬೇಕೋ ತಗೊಳ್ತೀವಿ.
ಏ ಅಣ್ಣ, ನೀನ್ ಮ್ಯಾಲೆ ಹೋಗ್ಬೇಡ, ನಾನು ಅವ್ರಿಗೆ
ಜೀವ ಬೆದರಿಕೆ ಕರೆಗಳು ಬಂದಿರ್ಬೋದು. ಈಗ ನೋಡ್ರಿ, ಯಾವ್ದಾದ್ರು ಒಂದು ಸಂಘಟನೆ ಅದು ಜವಾಬ್ದಾರಿ ಇರಬೇಕು ಅಂತಂದ್ರೆ ರಿಜಿಸ್ಟ್ರೇಷನ್ ಆಗ್ಬೇಕು. ಆ ಸಂಘಟನೆ RSS registration ಆಗಿಲ್ಲ ಅವ್ರದ್ದು ಸರ್ಕಾರದ ಮಟ್ಟದಲ್ಲಿ. ಈಗ ಅಲ್ಲೇನಾದ್ರೂ ಕೂಡ ಕೃತ್ಯಗಳು ನಡೆದ್ರೆ ಅವ್ರ ಮೇಲೆ ಕ್ರಮ ತಗೋಬೇಕಾದ್ರೆ ರಿಜಿಸ್ಟ್ರೇಷನ್ ಆಗಿದ್ರೆ ಕ್ರಮ ತಗೋಬೇಕು. ಅದಕ್ಕೆ ಈಗ ಅವ್ರು ರಿಜಿಸ್ಟ್ರೇಷನ್ ಮಾಡುತ್ತೆ. ಈಗ ನೋಡಿ, ಮೊನ್ನೆ ಕೇರಳದಲ್ಲಿ ಒಬ್ಬ ವ್ಯಕ್ತಿ ಆತ್ಮಹತ್ಯೆ ಮಾಡ್ಕೊಂಡ. ಅಲ್ಲಿ ಹೇಳ್ದ, ಅಲ್ಲಿ ಸಲಿಂಗಕಾಮಿಗಳು ಜಾಸ್ತಿ ಇದ್ದಾರೆ RSS ನಲ್ಲಿ ಅಂತಕ್ಕಂಥ ವಿಚಾರನ ಅವ್ರು ಹೇಳ್ದ. ಈಗ ಅವ್ರ ಮೇಲೆ ತನಿಖೆ ಆಗ್ಬೇಕು, ಕ್ರಮ ತಗೋಬೇಕು ಅಂದ್ರೆ ಯಾರ ಮೇಲೆ ಕ್ರಮ ತಗೊಂತಾರೆ? ಒಂದು ರಿಜಿಸ್ಟರ್ಡ್ ಇದಾಗಿದ್ರೆ ಅದ್ರ ಮೇಲೆ ಕ್ರಮ ತಗೋಬಹುದು. ಅದರಿಂದ ಅದು ಆಗ್ಬೇಕು. ಮತ್ತೆ ಬೆದರಿಕೆ ಕರೆಗಳು ಮಾಮೂಲಿ ಅದು. RSSನವರು ಕೆಲವರು ಅಲ್ಲಿ ಇರ್ತಕ್ಕಂಥವ್ರು ಬೆದರಿಕೆ ಕರೆ ಕೊಡ್ತಕ್ಕಂಥದ್ದು ಮಾಮೂಲಿ. ಅದನ್ನ ಅವರು ಹೇಳಿದ್ದಾರೆ, ನಮ್ಮ ಪ್ರಿಯಾಂಕ ಖರ್ಗೆ ಅವರು ಹೇಳಿದ್ದಾರೆ ಆ ವಿಚಾರ.
ಪ್ರಿಯಾಂಕ ಖರ್ಗೆ ಕೊಟ್ಟಂತ ಬೆದರಿಕೆ ಇದು ಇವತ್ತು ಪ್ರಜಾಪ್ರಭುತ್ವಕ್ಕೆ ಕೊಟ್ಟಂತ ಬೆದರಿಕೆ. ಎಲ್ರಿಗೂ ಮಾತನಾಡೋ ಸ್ವಾತಂತ್ರ್ಯ ಇದೆ, ಎಲ್ರಿಗೂ ತಮ್ಮ ಅಭಿಪ್ರಾಯ ಹೇಳುವಂತ ಸ್ವಾತಂತ್ರ್ಯ ಇದೆ. ಅವ್ರು ಹೇಳಿದ್ದಾರೆ, ನಾನು ಕೂಡ ಅದೇ ಹೇಳ್ತೀನಿ. ಹೀಗಂತ ಹೇಳಿ ಜೀವ ಬೆದರಿಕೆ ಹಾಕುವುದು ಹೇಡಿತನ ಇದು. ಹೇಡಿಗಳು ವಿಚಾರದಿಂದ ಎದುರಿಸಲಿ, ನಾವು ತಯಾರಿದ್ದೀವಿ. ವೈಚಾರಿಕವಾಗಿ ನಾವು ಚರ್ಚೆ ಮಾಡೋಕೆ ತಯಾರಿದ್ದೀವಿ. ಆದರೆ ಅವ್ರು ಯಾರೂ ಬರಕ್ಕೆ ತಯಾರಿಲ್ಲ. RSSನವರು ಇವತ್ತು ಏನು ದೇಶದಲ್ಲಿ ಇವತ್ತು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬೆಳೆದಿದಾರಲ್ಲ, ಇದು ಕೂಡ ದೇಶಕ್ಕೆ ಬಹಳ ದೊಡ್ಡ ಅಪಾಯ.